ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ film bureau chief Shilpa Gowda. Shilpa, ಹೇಳಿ, ಈಗ ಶಿವಣ್ಣ ಕುಟುಂಬ ಚಿಕಿತ್ಸೆಗೆ ಅಂತ ಅಮೆರಿಕಕ್ಕೆ ತೆರಳಿದ್ರು, ಸರ್ಜರಿ ಇತ್ತು, ಸರ್ಜರಿ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ಆಗ್ತಿರುವಂತದ್ದು ಅಭಿಮಾನಿಗಳಿಗೆ ಒಂದು ಸಿಕ್ಕಾಪಟ್ಟೆ ಖುಷಿ ಅಂತಾನೆ ಹೇಳ್ಬೋದು. ಸೊ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಏನೇನ್ ಮಾಡ್ಕೊಂಡಿದ್ದಾರೆ ಅಂತ?
ಎಸ್ ಪ್ರಮೋದ್, ಅಭಿಮಾನಿಗಳಿಗೆ ಖುಷಿ ಅಂತ ಹೇಳ್ಬೋದಲ್ಲ, ಅಭಿಮಾನಿಗಳಿಗೆ ಖುಷಿನೇ. ಯಾಕಂತ ಹೇಳಿದ್ರೆ ಆ ಶಿವಣ್ಣಂಗೆ ಅದು ಯಾವಾಗ ಸರ್ಜರಿ ಅಂತ ಕೇಳಿದ್ರೆ ಅವಾಗ ಎಲ್ಲಾ ಅಭಿಮಾನಿಗಳು, ಬರೀ ಅಭಿಮಾನಿಗಳು ಮಾತ್ರ ಅಲ್ಲ, ಕರ್ನಾಟಕದ ಜನತೆ ಅವರಿಗೆ ಹರಕೆಯನ್ನ ಹೊತ್ಕೊಂಡಿದ್ರು. ಸೊ ಹರಕೆ ಫಲಿಸಿದೆ, ಈಗ ಕ್ಯಾನ್ಸರ್ ಮುಕ್ತರಾಗಿದ್ದಾರೆ ಶಿವಣ್ಣ, ಸರ್ಜರಿಯು ಸಕ್ಸಸ್ ಆಗಿದೆ. ಹಾಗೇನೆ ಶಿವಣ್ಣ ಸರ್ಜರಿ ಸಕ್ಸಸ್ ಮಾತ್ರ ಅಲ್ಲ, ಅಮೆರಿಕದಲ್ಲೂ ಕೂಡ ಚಿಕಿತ್ಸೆಯ ಜೊತೆಗೆ ಅಂದ್ರೆ ಟ್ರೀಟ್ಮೆಂಟ್ ಜೊತೆಗೆ ಒಂದಷ್ಟು ಅಲ್ಲಿರುವಂತಹ ಕನ್ನಡಿಗರ ಜೊತೆ ಸಮಯವನ್ನ ಕಳೀತಾ ಇದ್ದಾರೆ. ನಿನ್ನೆ ನೋಡ್ಬೋದು, ಒಂದು ಸಾಂಗ್ ಅನ್ನ ಹೇಳಿದ್ರು. ಸೊ ಬಾನದಾರಿಯಲ್ಲಿ ಅಂತ ಹೇಳಿ ಸಾಂಗ್ ಹೇಳಿದ್ರು, ಅಪ್ಪು ಅವ್ರನ್ನ ನೆನೆಸ್ಕೊಂಡ್ರು. ಹಾಗೇನೆ ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗಿ ಅಲ್ಲಿ ವಿಸಿಟ್ ಮಾಡ್ತಾರೆ. ಸೊ ಅಲ್ಲಿರುವಂತಹ ಸೆಲ್ಫಿಗಳು ಸಹ ಬಂದಿದೆ. ಸೊ ಅಲ್ಲಿ ಟ್ರೀಟ್ಮೆಂಟ್ ಜೊತೆಗೆ ತುಂಬಾ ಅಲ್ಲಿರುವಂತಹ ಜನರ ಜೊತೆಗೂ ಸಹ ಕಾಲವನ್ನ ಕಳೀತಿದ್ದಾರೆ. ಯಾಕಂದ್ರೆ I think ಇಪ್ಪತ್ನಾಲ್ಕಕ್ಕೆ ಬರ್ಬೇಕಿತ್ತು, ಬಟ್ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಡಿಲೇ ಆಗಿರೋದ್ರಿಂದ, ಅಂದ್ರೆ ದಿನ ಟ್ರೀಟ್ಮೆಂಟ್ ನಡೀತಿರೋದ ಕಾರಣ ಜನವರಿ ಇಪ್ಪತ್ತಾರಕ್ಕೆ ನಮ್ಮ ಬೆಂಗಳೂರಿಗೆ ಬರ್ತಾರೆ. ಸೊ ಬೆಂಗಳೂರಲ್ಲಂತೂ ಅಭಿಮಾನಿಗಳು ಅದ್ದೂರಿಯಿಂದ welcome ಮಾಡ್ಕೊಂತಾರೆ. ಏನೋ ಅವರು ಏರ್ಪೋರ್ಟಿಗೆ ಬಂದು ಇಳಿದ ತಕ್ಷಣನೇ ಅಭಿಮಾನಿಗಳು ಅಲ್ಲೂ ಸಹ ಸೆಲೆಬ್ರೇಷನ್ ಮಾಡ್ತಾರೆ. ಏರ್ಪೋರ್ಟ್ ಅಲ್ಲಿರುವಂತಹ ಟೋಲ್ ಗೇಟ್ ಬಳಿ ಜನವರಿ ಇಪ್ಪತ್ನಾಲ್ಕಕ್ಕೆ ಸೆಲೆಬ್ರೇಷನ್ ಇರುತ್ತೆ. ಅದಾದ ನಂತರ ಶಿವಣ್ಣನ ಮನೆಯಲ್ಲಿ ಶ್ರೀಮುತ್ತು ನಿವಾಸದಲ್ಲಿ ಸಖತ್ ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಇರುತ್ತೆ. ಶಿವಣ್ಣ ಸಹ ಅಭಿಮಾನಿಗಳಿಗೆ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ರು, ನನ್ನ ಕಮ್ ಬ್ಯಾಕ್ ತುಂಬಾ ಪವರ್ಫುಲ್ ಆಗಿರುತ್ತೆ ಅಂತ. ಸೊ ಅಷ್ಟೇ ಪವರ್ಫುಲ್ ಆಗಿ ಅಭಿಮಾನಿಗಳು ಸಹ ಅವ್ರನ್ನ welcome ಮಾಡ್ಕೊಂತಾ ಇದ್ದಾರೆ. ಒಂಥರ ಹೇಳ್ಬೇಕು ಅಂದ್ರೆ ಶಿವಣ್ಣನ ಅಭಿಮಾನಿಗಳಿಗೆ, ಸೆಂಚುರಿ ಸ್ಟಾರ್ ಅಭಿಮಾನಿಗಳಿಗೆ ಜನವರಿ ಇಪ್ಪತ್ತಾರು ಹೊಸ ವರ್ಷ ಅಂತ ಹೇಳ್ಬೋದು. ಹೊಸ ವರ್ಷದ ಸಂಭ್ರಮ ಶ್ರೀಮುತ್ತು ಮನೆಯಲ್ಲಿ ಸಖತ್ ಸಡಗರದಿಂದ ಆಗುತ್ತೆ. ಸೊ ಇದಾದ ನಂತರ ಒಂದ್ ಎರಡು ಮೂರು ತಿಂಗಳುಗಳ ಕಾಲ ಒಂದ್ ಸ್ವಲ್ಪ ರೆಸ್ಟ್ ತಗೊಂಡು ಮತ್ತೆ ಕಮ್ ಬ್ಯಾಕ್ ಆಗ್ತಾರೆ ಸಿನಿಮಾಗೆ. I think ಈ ವರ್ಷ ಒಂದ್ ಎರಡು ಮೂರು ಸಿನಿಮಾ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ಇವಾಗ ಕರುನಾಡ ಜನರಿಗೆ ಹೊಸ ವರ್ಷ, ಕರ್ನಾಟಕ ಚಕ್ರವರ್ತಿಯ ಫ್ಯಾನ್ಸ್ಗೆ ಜನವರಿ ಇಪ್ಪತ್ತಾರು ಸಿಕ್ಕಾಪಟ್ಟೆ ಸಂಭ್ರಮದ ದಿನ ಅಂತ ಹೇಳ್ಬೋದು ಪ್ರಮೋದ್.
ಹೌದು, ಈಗ ಇನ್ನೊಂದು ಕೇಳಬೇಕು ಅಂತ ಅನ್ಕೊಂಡೆ. ಏನಂತ ಹೇಳಿದ್ರೆ, ಈಗ ಇಪ್ಪತ್ತಾರಕ್ಕೆ ಬರ್ತಾರೆ, ನಿಜಕ್ಕೂ ಆ ಹೊಸ ವರ್ಷ ಏನು ಅವ್ರ ಅಭಿಮಾನಿಗಳು ನಿಜಕ್ಕೂ ಆಚರಿಸ್ಕೊಂಡಿಲ್ಲ ಅಂತ ಅನ್ಕೊಳ್ತೀನಿ. ಯಾವಾಗ ಶಿವಣ್ಣ ಸರ್ಜರಿಗೆ ಅಂತ ಅಮೆರಿಕಕ್ಕೆ ತೆರಳಿದ್ರು, ಅಲ್ಲಿಂದ ಇಲ್ಲಿ ತನಕ ಶಿವಣ್ಣ ಬರೋವರೆಗೂ ನಾವು ಯಾವುದೇ ಕಾರಣಕ್ಕೂ ನಾವು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಲ್ಲ ಅಂತ ಅನ್ಕೊಂಡಿರುವಂತ ಅಭಿಮಾನಿಗಳಿಗೆ ಇವತ್ತು ಏನೋ ಇಪ್ಪತ್ತಾರು ನೀವು ಹೇಳಿದ್ರಿ, ಇಪ್ಪತ್ತಾರಕ್ಕೆ ಬರ್ತಾ ಇದ್ದಾರೆ, ಇಪ್ಪತ್ತಾರಕ್ಕೆ ಒಂದು ದೊಡ್ಡ ಸೆಲೆಬ್ರೇಷನ್ ನಡೆಯುತ್ತೆ ಮನೆಯಲ್ಲಿ ಅಂತ. ಸೊ ಇವಾಗ ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಅಭಿಮಾನಿಗಳು ಎಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಸೇರ್ಬೋದು, ಹೇಗೆ ಏನು ಅಂತ ಶಿಲ್ಪ?
ಎಸ್ ಪ್ರಮೋದ್, ನಾನು ಮೊದಲೇ ಹೇಳ್ದಂಗೆ ಅಭಿಮಾನಿಗಳು ಸಾಕಷ್ಟು ಸೆಲೆಬ್ರೇಷನ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಅವರ ಒಂದು ಸೆಲೆಬ್ರೇಷನ್ ನ ಪ್ಲಾನ್ ನೋಡಿದಾಗ ಏರ್ಪೋರ್ಟ್ ಅಲ್ಲಿ ಏನ್ ಹೇಳ್ತಾರೋ, ಏರ್ಪೋರ್ಟ್ ಅಲ್ಲಿ ಒಂದ್ ಸ್ವಲ್ಪ ಜನ welcome ಮಾಡ್ತಾರೆ. ಅಂದ್ರೆ ಅಫೀಶ್ ಅಂದ್ರೆ ಅವ್ರದೇ ಒಂದು ಗ್ರೂಪ್ ಇದೆ. ಸೊ ಅಂತಹ ಫ್ಯಾನ್ಸು ಅಂದ್ರೆ ಅಭಿಮಾನಿಗಳು ಅಂತ ಹೇಳಲ್ಲ, ಅವರೊಂದಷ್ಟು ಜನ ಪ್ರೊಡ್ಯೂಸರ್ ಇದ್ದಾರೆ, ಅವರು welcome ಮಾಡ್ಕೊಂತಾರೆ. ಅದಾದ ನಂತರ ಏರ್ಪೋರ್ಟ್ ಟೋಲ್ ಅಲ್ಲಿ ಒಂದು ಸೆಲೆಬ್ರೇಷನ್ ಇರುತ್ತೆ, ಅಲ್ಲೊಂದು ಒಂದಷ್ಟು ಜನ ಸೇರುವಂತಹ ಸಾಧ್ಯತೆ ಇದೆ ಅಭಿಮಾನಿಗಳು. ಯಾಕಂದ್ರೆ ದೊಡ್ಡ ಮನೆ ದೊಡ್ಡ ಮನೆಯ ಹುಡುಗ, ದೊಡ್ಡ ಮನೆಯ ರಾಜನಿಗೆ ದೊಡ್ಡ ಅಭಿಮಾನಿ ವರ್ಗ ಇದೆ. ಸೊ ಹಾಗಾಗಿ ನಾವು ಇಷ್ಟೇ ಜನ ಸೇರ್ತಾರೆ, ಇಷ್ಟೇ ಸಾವಿರ ಜನ ಸೇರ್ತಾರೆ ಅಥವಾ ಇಷ್ಟು ಲಕ್ಷ ಜನ ಸೇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಂದಷ್ಟು ಜನ ಇರ್ತಾರೆ ಏರ್ಪೋರ್ಟ್ ಟೋಲ್ ಅಲ್ಲಿ. ಅದಾದ ನಂತರ ಶ್ರೀಮುತ್ತು ನಿವಾಸದಲ್ಲಿ ಸಾಕಷ್ಟು ಜನ ಸೇರುವಂತಹ ಸಾಧ್ಯತೆ ಇದೆ. ಬಟ್ ನಾವು ನಿಖರವಾಗಿ ಇಷ್ಟೇ ಜನ ಸೇರ್ತಾರೆ ಅಭಿಮಾನಿಗಳು ಅಂತ ಹೇಳಲ್ಲ. ಯಾಕಂದ್ರೆ ದೊಡ್ಡ ಅಭಿಮಾನಿ ವರ್ಗ ಇರೋದ್ರಿಂದ, ಅದು ಬರೀ ನಮ್ಮ ಬೆಂಗಳೂರು ಮಾತ್ರ ಅಲ್ಲ, ಬೇರೆ ಬೇರೆ ಊರುಗಳಲ್ಲೂ ಅಭಿಮಾನಿಗಳಿರೋದ್ರಿಂದ ಎಲ್ಲಾ ಊರುಗಳಿಂದಲೂ ಸಹ ಅವತ್ತು ಬರುವಂತಹ ಸಾಧ್ಯತೆ ಇದೆ. ಸಂಭ್ರಮ ಸಡಗರ ಅಂತೂ ಸಿಕ್ಕಾಪಟ್ಟೆ ಹೈ ಆಗಿರುತ್ತೆ Pramod.
Thank you so much ನಿಮ್ಮೆಲ್ಲ ಮಾಹಿತಿಗಾಗಿ ಶಿಲ್ಪಾ.